ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಹಣ್ಣುಗಳನ್ನು ನಮಗೆ ದೇವರು ಪ್ರಕೃತಿದತ್ತವಾಗಿ ಕೊಟ್ಟಿರುವ ಅಮೃತ ಅಂದರೆ ತಪ್ಪಾಗಲಾರದು ಸ್ನೇಹಿತರೆ. ನೀವು ಯಾವುದೇ ಹಣ್ಣು ನೋಡಿ, ಒಂದಲ್ಲ ಒಂದು ಹಣ್ಣಿನಲ್ಲೂ ಆರೋಗ್ಯಕ್ಕೆ ಬೇಕಾದ ವಿಟಮಿನ್ಸ್ಗಳು, ಪ್ರೋಟೀನ್ಸ್ಗಳು, ನಮಗೆ ಬೇಕಾದ ಪ್ರತಿಯೊಂದು ನ್ಯೂಟ್ರಿಯೆಂಟ್ಸ್ಗಳು ಹಣ್ಣುಗಳಲ್ಲಿ ಯಥೇಚ್ಛವಾಗಿರುತ್ತೆ. ಆದ್ದರಿಂದಲೇ ಸ್ನೇಹಿತರೆ, ನಾನು ಹೇಳಿದ್ದು ಹಣ್ಣುಗಳು ಅಮೃತಕ್ಕೆ ಸಮನಾದವು ಎಂದು ಅಮೃತಕ್ಕೆ ಹೋಲಿಸಿದ್ದು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ಒಂದು ಸೀಸನಲ್ ಫ್ರೂಟ್ಸ್, ನಮ್ಮ ಆರೋಗ್ಯಕ್ಕೆ ಅತಿ ಹೆಚ್ಚು ಲಾಭ ನೀಡುವ ಒಂದು ಹಣ್ಣಿನ ಬಗ್ಗೆ ತಿಳಿಸೋಕೆ ಹೊರಟಿದ್ದೇನೆ ಸ್ನೇಹಿತರೆ. ಅದಕ್ಕೂ ಮೊದಲು ಯಾರೆಲ್ಲ ಇದು ನನ್ನ ಚಾನಲ್ನ ಮೊದಲನೇ ಸಲ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೆ ನೋಡಿ ಸ್ನೇಹಿತರೆ, ನಿಮಗೆ ಖಂಡಿತ ಆ ಹಣ್ಣಿನ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ತಡ ಮಾಡದೆ ಆ ಹಣ್ಣು ಯಾವುದು ಎಂದು ನೋಡೋಣ. ಮತ್ಯಾವುದು ಅಲ್ಲ ಸ್ನೇಹಿತರೆ, ಮಳೆಗಾಲದ ಆರಂಭದಲ್ಲಿ ಸಿಗುವ ನೇರಳೆ ಹಣ್ಣು ಅಥವಾ ಜಾಮೂನು ಅಥವಾ ಜಾವಾ ಪ್ಲಾಮ್, ಬ್ಲಾಕ್ ಫಾಲಮ್ ಅಂತ ಕರೆಯುವ ಹಣ್ಣೇ ನೇರಳೆ ಹಣ್ಣು ಸ್ನೇಹಿತರೆ. ನೇರಳೆ ಹಣ್ಣು ಅಂದ ಕೂಡಲೇ ಪ್ರತಿಯೊಬ್ಬರಿಗೂ ಬಾಯಲ್ಲಿ ನೀರಿರುತ್ತೆ ಸ್ನೇಹಿತರೆ. ಅದರಲ್ಲೂ ನಾವು ಚಿಕ್ಕವರ ಇದ್ದಾಗ ನೇರಳೆ ಹಣ್ಣು ಹಾಗೂ ಮಂಗ ಹಾಗೂ ಮೊಸಳೆಯ ಕಥೆಗಳನ್ನು ಸಹ ನಮ್ಮ ಸ್ಕೂಲ್ ಲೈಫಿನಲ್ಲಿ ಕೇಳಿರ್ತೇವೆ. ಹಾಗೆ ಅತ್ಯಂತ ಪ್ರಾಚೀನವಾದ ಹಣ್ಣು ಕೂಡ ಆಗಿದೆ ಸ್ನೇಹಿತರೆ ಇದು. ಇದರಲ್ಲಿ ನಮಗೆ ನಮ್ಮ ದೇಹಕ್ಕೆ ಆಗುವಂಥ ಆರೋಗ್ಯದ ಉಪಯೋಗಗಳನ್ನು ನೀವು ಕೇಳಿದರೆ ಉಬ್ಬೇರಿಸುತ್ತೀರ ಸ್ನೇಹಿತರೆ. ಹೌದಾ, ನೇರಳೆ ಹಣ್ಣಿನಲ್ಲಿ ಇಷ್ಟೊಂದು ಪ್ರಯೋಜನಗಳಿದಾವೆಯಾ ಅಂತ ಕೇಳುತ್ತೀರಾ ಸ್ನೇಹಿತರೆ. ಇದು ಎನ್ನಬಹುದು ಸ್ನೇಹಿತರೆ. ಯಾಕೆಂದರೆ ನೇರಳೆ ಹಣ್ಣಿನಿಂದ ನಮಗೆ ನಮ್ಮ ದೇಹಕ್ಕೆ ಆಗುವ ಪ್ರಯೋಜನಗಳು ಒಂದ ಎರಡ ತುಂಬ ಇದೆ ಸ್ನೇಹಿತರೆ. ಅದರಲ್ಲಿ ನಮ್ಮ ದೇಹಕ್ಕೆ ಬೇಕಾದಂಥ ಎಲ್ಲ ರೀತಿಯ ಪೋಷಕಾಂಶಗಳನ್ನು ನೀಡುತ್ತದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ನಮ್ಮ ದೇಹದಲ್ಲಿ ರೋಗ ನಿಯಂತ್ರಕ ಶಕ್ತಿಗಳನ್ನು ಹೆಚ್ಚಿಸುತ್ತೆ ಈ ನೇರಳೆ ಹಣ್ಣು ಸ್ನೇಹಿತರೆ. ಸ್ನೇಹಿತರೆ ಬನ್ನಿ, ನೇರಳೆ ಹಣ್ಣನ್ನು ಯಾವ ಯಾವ ಹೆಸರುಗಳಿಂದ ಕರೆಯುತ್ತಾರೆ ಎಂದು ಮೊದಲು ನೋಡೋಣ. ನೇರಳೆ ಹಣ್ಣನ್ನು ಸಂಸ್ಕೃತದಲ್ಲಿ ಜಂಬೂ ಎಂದು ಕರೆಯುತ್ತಾರೆ ಸ್ನೇಹಿತರೆ. ಹಾಗೆ ಜಾಮೂನ್ ಎಂದು ಕರೆಯುತ್ತಾರೆ, ಜಾವಾ ಫ್ಲಾಮ್ ಅಂತ, ಹಾಗೆ ಬ್ಲಾಕ್ ಪಾಲಮ್ ಅಂತಲೂ ಕರೀತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ಹಣ್ಣನ್ನು ನಮ್ಮ ಆಯುರ್ವೇದದಲ್ಲಿ ಅನೇಕ ಕಾಯಿಲೆಗಳಿಗೆ ಮೆಡಿಸಿನ್ ಆಗಿಯೂ ಸಹ ಉಪಯೋಗಿಸಲಾಗುತ್ತಿತ್ತೆಂದು ಹೇಳುತ್ತಾರೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನೇರಳೆ ಹಣ್ಣಿನಿಂದ ನಮ್ಮ ದೇಹಕ್ಕೆ ಆಗುವಂಥ ಪ್ರಯೋಜನಗಳನ್ನು ನೋಡೋಣ. ಮೊದಲಿಗೆ ಇದು ಮಧುಮೇಹಿಗಳಿಗೆ ಒಂದು ಉಪಯುಕ್ತವಾದ ಹಣ್ಣು ಅಂತಂದರೆ ತಪ್ಪಾಗಲ್ಲ ಸ್ನೇಹಿತರೆ. ನೇರಳೆ ಹಣ್ಣು ತಿನ್ನೋದ್ರಿಂದ ಮಧುಮೇಹಿಗಳಿಗೆ ದೇಹದಲ್ಲಿ ಯಾವುದೇ ರೀತಿಯ ಸಕ್ಕರೆ ಪ್ರಮಾಣ ಹೆಚ್ಚುವುದಿಲ್ಲ.
ಅದರ ಹಣ್ಣಿನ ಜೊತೆಗೆ ಅದರ ಬೀಜಗಳನ್ನು ಮಧುಮೇಹಿಗಳು ತಿಂದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಈ ನೇರಳೆ ಬೀಜಗಳನ್ನು ತಿನ್ನುವ ಮೂಲಕ ರಕ್ತದಲ್ಲಿ ಸಕ್ಕರೆ ಅಂಶವನ್ನು ನಿಯಂತ್ರಿಸಬಹುದಂತೆ. ಹಾಗೆ ನೇರಳೆ ಬೀಜಗಳನ್ನು ಒಣಗಿಸಿ ಪುಡಿ ಮಾಡಿ ಇಟ್ಟು ಒಂದು ಟೀ ಚಮಚ ಪುಡಿಯನ್ನು ಒಂದು ಲೋಟ ನೀರಿನಲ್ಲಿ ಮಿಶ್ರಣ ಮಾಡಿ ಕುಡಿದರೆ ಮಧುಮೇಹಿಗಳಿಗೆ ಶುಗರ್ ಕಂಟ್ರೋಲಿಗೆ ಬರುತ್ತೆ, ಅದರ ನಿಯಂತ್ರಿಸುತ್ತೆ ಅಂತ ಹೇಳಲಾಗಿದೆ ಸ್ನೇಹಿತರೆ. ಇದು ಸೈಂಟಿಫಿಕ್ ಆಗಿ ಪ್ರೂವ್ ಕೂಡ ಆಗಿದೆ ಸ್ನೇಹಿತರೆ. ಎರಡನೇ ಉಪಯೋಗ ಸ್ನೇಹಿತರೆ, ರಕ್ತವನ್ನು ಶುದ್ಧೀಕರಿಸುತ್ತದೆ ಸ್ನೇಹಿತರೆ. ನಮ್ಮ ದೇಹದಲ್ಲಿ ರಕ್ತ ಮಲಿನವಾಗಿದ್ದಾಗ ಅದನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತೆ ಈ ನೇರಳೆ ಹಣ್ಣು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ನೇರಳೆ ಹಣ್ಣಿನಲ್ಲಿ ಹೆಚ್ಚಾಗಿ ಕಬ್ಬಿಣ ಅಂಶ ಇದೆ. ಇದು ರಕ್ತವನ್ನು ಶುದ್ಧೀಕರಿಸುವುದಲ್ಲದೆ ದೇಹದಲ್ಲಿ ರಕ್ತದ ಪರಿಚಲನೆ ಹೆಚ್ಚಿಸಲು ಸಹಾಯ ಮಾಡುತ್ತೆ ಅಂತಲೂ ಹೇಳ್ತಾರೆ. ರಕ್ತ ಶುದ್ಧೀಕರಣದ ಜೊತೆಗೆ ಹಿಮೋಗ್ಲೋಬಿನ್ ಪ್ರಮಾಣವನ್ನು ಸಹ ಹೆಚ್ಚಿಸುತ್ತದೆ ಸ್ನೇಹಿತರೆ. ರಕ್ತದ ಒತ್ತಡವನ್ನು ಕಡಿಮೆ ಮಾಡಿ ನೇರಳೆ ಹಣ್ಣು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುವಲ್ಲಿ ಕೂಡ ಸಹಾಯವಾಗಿದೆ ಅಂತ ಹೇಳ್ತಾರೆ ತಜ್ಞರು. ನೇರಳೆ ಹಣ್ಣಿನೊಂದಿಗೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ತಿನ್ನುವುದರಿಂದ ಅತಿಸಾರ ಮತ್ತು ಅಜೀರ್ಣದಂತಹ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಸಂಪೂರ್ಣವಾಗಿ ಪರಿಹಾರವಾಗುತ್ತವೆ ಅಂತ ವೈದ್ಯರು ಹೇಳುತ್ತಾರೆ ಸ್ನೇಹಿತರೆ. ನೇರಳೆ ಹಣ್ಣಿನಿಂದ ಆಗುವ ಪ್ರಯೋಜನಗಳಲ್ಲಿ ಸ್ನೇಹಿತರೆ, ಮೂರನೆಯದು ತೂಕವನ್ನು ನಿಯಂತ್ರಣದಲ್ಲಿಡುತ್ತದೆ. ಅಂದರೆ ನಮ್ಮ ದೇಹದ ತೂಕ ಹೆಚ್ಚಾಗಲು ಬಿಡದೆ ಅದನ್ನು ನಿಯಂತ್ರಿಸಿ ಸರಿ. ಹಣ್ಣು ತುಂಬ ಕಡಿಮೆ ಕ್ಯಾಲೋರಿ ಹೊಂದಿರುವಂಥ ಹಣ್ಣಾಗಿದ್ದು ಇದರಿಂದ ತೂಕ ಕಳೆದುಕೊಳ್ಳಬೇಕು ಎಂದು ಬಯಸುವವರಿಗೆ ಹೆಚ್ಚಾಗಿ ನೇರಳೆ ಹಣ್ಣನ್ನು ತಿನ್ನುವುದರಿಂದ ಖಂಡಿತ ಅವರ ದೇಹದ ತೂಕ ಕಡಿಮೆ ಆಗುತ್ತಾ ಬರುತ್ತದೆ ಸ್ನೇಹಿತರೆ. ಸ್ನೇಹಿತರೆ, ನೇರಳೆ ಹಣ್ಣಿನಿಂದ ಆಗುವಂಥ ನಾಲ್ಕನೇ ಉಪಯೋಗ ಏನಂದರೆ ಕ್ಯಾನ್ಸರ್ ತಡೆಗಟ್ಟುತ್ತದೆ. ನೇರಳೆ ಹಣ್ಣು ಕ್ಯಾನ್ಸರ್ನಂಥ ರೋಗಗಳನ್ನು ತಡೆಗಟ್ಟಲು ರಾಮಬಾಣವಾಗಿದೆ ಅಂತ ಹೇಳಲಾಗುತ್ತದೆ. ಸಂಶೋಧನೆಗಳ ಪ್ರಕಾರ ನೇರಳೆ ಹಣ್ಣು ಕ್ಯಾನ್ಸರ್ ವಿರೋಧಿ ಗುಣಗಳನ್ನು ಹೊಂದಿದೆಯಂತೆ. ಇವುಗಳಲ್ಲಿರುವ ಅಂಶಗಳು ದೇಹದ ಫ್ರೀ ರಾಡಿಕಲ್ಗಳನ್ನು ತೆಗೆದುಹಾಕುತ್ತೆ, ಅದನ್ನು ತೆಗೆಯಲು ಸಹಾಯ ಕೂಡ ಮಾಡುತ್ತಂತೆ. ಅದನ್ನು ಮೂತ್ರ ಹಾಗೂ ಬೆವರಿನ ಮೂಲಕ ದೇಹದಿಂದ ಕಶ್ಮಲಗಳನ್ನು ಹೊರದೂಡುವಲ್ಲಿ ಈ ನೇರಳೆ ಹಣ್ಣು ಸಹಾಯ ಮಾಡುತ್ತೆ ಅಂತ ತಜ್ಞರು ಹೇಳುತ್ತಾರೆ ಸ್ನೇಹಿತರೆ. ಇದಷ್ಟೇ ಅಲ್ಲದೆ ಸ್ನೇಹಿತರೆ, ಹೃದಯ ಸಂಬಂಧಿ ಕಾಯಿಲೆಗಳಿಗೂ ಸಹ ಪರಿಹಾರ ನೀಡುತ್ತೆ ಈ ನೇರಳೆ ಹಣ್ಣು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ನೇರಳೆ ಹಣ್ಣು ನಮ್ಮ ಹೃದಯವನ್ನು ಆರೋಗ್ಯವಾಗಿರಿಸಲು ಸಹಾಯ ಮಾಡುತ್ತದೆ ಅಂತೆ ಸ್ನೇಹಿತರೆ. ಇದರೊಂದಿಗೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ತಿನ್ನುವುದರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ದೂರ ಆಗ್ತವೆ ಅಂತ ಹೇಳಲಾಗುತ್ತೆ. ಅದೇ ರೀತಿ ಕಿಡ್ನಿ ಕಲ್ಲುಗಳಿಂದ ಬಳಲುತ್ತಿರುವವರಿಗೆ ಕೂಡ ನೇರಳೆ ಹಣ್ಣು ಬಹಳ ಸಹಾಯಕಾರಿ. ಉರಿಮೂತ್ರ ಸಮಸ್ಯೆ ಇರುವವರಿಗೆ ಕೂಡ ನೇರಳೆ ಹಣ್ಣಿನ ರಸವನ್ನು ಕುಡಿಸುವುದರಿಂದ ಸಂಪೂರ್ಣವಾಗಿ ಉರಿ ಮೂತ್ರ ನಿಲ್ಲುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೇರಳೆ ಹಣ್ಣಿನಲ್ಲಿ ಯಥೇಚ್ಛವಾಗಿ ನಮ್ಮ ದೇಹಕ್ಕೆ ಬೇಕಾದ ಪೋಷಕಾಂಶಗಳಿವೆ ಎಂದು ತಿಳಿದ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ತಿನ್ನಬೇಕಾಗುತ್ತದೆ ಸ್ನೇಹಿತರೆ. ಯಥೇಚ್ಛವಾಗಿ ತಿಂದರೆ ಅಪಾಯ ಕಟ್ಟಿಟ್ಟ ಬುತ್ತಿ ಸ್ನೇಹಿತರೆ. ಆದ್ದರಿಂದ ಖಾಲಿ ಹೊಟ್ಟೆಯಲ್ಲಿ ಯಾವುದೇ ಕಾರಣಕ್ಕೂ ನೇರಳೆ ಹಣ್ಣನ್ನು ತಿನ್ನಬಾರದು. ಹಾಗೆ ತಿಂದ ಮೊದಲ ಒಂದು ಗಂಟೆ ಹಾಲನ್ನು ಕುಡಿಯಬಾರದು ಅಂತ ಹೇಳ್ತಾರೆ ಸ್ನೇಹಿತರೆ ತಜ್ಞರು. ಒಂದು ವೇಳೆ ಹಾಲು ಕುಡಿದರೆ ನಮಗೆ ಸಮಸ್ಯೆಗಳು ಉಂಟಾಗುತ್ತವೆ ಅಂತ ಹೇಳುತ್ತಾರೆ. ನೇರಳೆ ಹಣ್ಣು ಅಥವಾ ಜಾಮೂನನ್ನು ನಾವು ಯಥೇಚ್ಛವಾಗಿ ತಿನ್ನಬಾರದು ಸ್ನೇಹಿತರೆ. ಜಾಮೂನಲ್ಲಿ ವಿಟಮಿನ್ ಎ ಮತ್ತು ಸಿ ಉತ್ತಮ ಮೂಲವಾಗಿದೆ. ಇದು ಕಣ್ಣು ಮತ್ತು ಚರ್ಮದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಸ್ನೇಹಿತರೆ. ಹೊಳೆಯುವ ಚರ್ಮಕ್ಕಾಗಿ ಮತ್ತು ಮೊಡವೆಗಳ ಮೂಲದಿಂದ ತೆಗೆದು ಹಾಕಲು ಸಹ ನೇರಳೆ ಹಣ್ಣನ್ನು ಸೇವಿಸಲಾಗುತ್ತದೆ. ನೀವು ಹೆಚ್ಚು ಹೆಚ್ಚು ಹಣ್ಣುಗಳನ್ನು ಸೇವಿಸಿದರೆ ನಿಮ್ಮ ತ್ವಚೆಗೆ ಸಮಸ್ಯೆ ಕೂಡ ಉಂಟಾಗಬಹುದು ಸ್ನೇಹಿತರೆ. ಹಣ್ಣಿನಲ್ಲಿ ವಿಟಮಿನ್ ಸಿ ಹೇರಳವಾಗಿದೆ. ಹಾಗಂತ ನಾವೇನಾದರೂ ಸಿಕ್ಕಾಪಟ್ಟೆ ಹಣ್ಣನ್ನು ತಿಂದರೆ ಖಂಡಿತ ನಮಗೆ ಸಮಸ್ಯೆ ಕಾಡಬಹುದು. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ತಿನ್ನುವುದು ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು ಸ್ನೇಹಿತರೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ನೇರಳೆ ಹಣ್ಣು ಹಾಗೂ ಅದರ ಎಲೆಗಳು, ತೊಗಟೆಯನ್ನು ಬಾಯಿ ಉಳ್ಳಿ ಆಗಿರುವಂಥ ಹುಣ್ಣುಗಳಿಗೆ, ಸಣ್ಣ ಪುಟ್ಟ ಗಾಯಗಳಿಗೆ ಉಪಯೋಗಿಸಿ ಅದನ್ನು ಗುಣಪಡಿಸುತ್ತಾರೆ ಅಂತ ಕೂಡ ಹೇಳಲಾಗುತ್ತೆ ಸ್ನೇಹಿತರೆ. ಬೇರೆ ಯಾವುದೇ ಆದರೂ ಸಹ ಅತಿಯಾದರೆ ಅಮೃತವೂ ಸಹ ವಿಷವಾಗುತ್ತದೆ ಎಂಬಂತೆ ನೇರಳೆ ಹಣ್ಣನ್ನು ಸಹ ಅತಿ ಹೆಚ್ಚಾಗಿ ತಿಂದರೆ ಅದರಿಂದ ಆಗುವ ಉಪಯೋಗಕ್ಕಿಂತ ಅಪಾಯಕಾರಿಯೇ ಹೆಚ್ಚಾಗುತ್ತದೆ. ಆದ್ದರಿಂದ ಯಾವುದನ್ನು ಎಷ್ಟು ಹೇಗೆ ಬಳಸಬೇಕನ್ನೋದನ್ನು ನಾವು ತಿಳಿದು ಅದೇ ರೀತಿಯಾಗಿ ಬಳಸುವುದು ಉಪಯುಕ್ತವಾಗುತ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿಗೆ ನಮ್ಮ ನೇರಳೆ ಹಣ್ಣಿನ ಉಪಯೋಗಗಳು, ಅದರಿಂದ ಆಗುವ ಏನೆಲ್ಲ ಉಪಯೋಗ ಇದೆ, ನಮ್ಮ ಆರೋಗ್ಯದ ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತದೆ ಪ್ರತಿಯೊಂದನ್ನು ನೋಡಿದ್ವಿ ಸ್ನೇಹಿತರೆ. ಹಾಗೆ ಪ್ರತಿನಿತ್ಯ ಹಣ್ಣುಗಳನ್ನು ಸೇವಿಸಿ ನಿಮ್ಮ ಆರೋಗ್ಯವನ್ನು ಸರಿಯಾದ ರೀತಿಯಲ್ಲಿ ಕಾಪಾಡಿಕೊಳ್ಳಿ ಸ್ನೇಹಿತರೆ. ಯಾವುದೇ ರೋಗದಿಂದ ದೂರವಿರಿ ಅಂತ ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ವಿಡಿಯೋದಿಂದ ನಿಮಗೆ ಸ್ವಲ್ಪವಾದರೂ ಮಾಹಿತಿ ಸಿಕ್ಕಿದೆ ಎಂದಾದರೆ ದಯವಿಟ್ಟು ನನ್ನ ವಿಡಿಯೋ ನೋಡಿ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಇದೇ ರೀತಿ ಇನ್ನೂ ಒಳ್ಳೆ ಒಳ್ಳೆ ನಿಮಗೆ ಮಾಹಿತಿಯನ್ನು ತೆಗೆದುಕೊಂಡು ಬರುತ್ತೇನೆ ಸ್ನೇಹಿತರೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದಗಳು.